ನಮಸ್ಕಾರ, ಸರಿತಾ ಲೈಫ್ ಸ್ಟೈಲ್ಗೆ. ನವತ್ರ ನವರಾತ್ರಿಯ ಮೊದಲನೇ ದಿನ ದುರ್ಗೆಯ ಪ್ರ ಪ್ರಥಮ ಸ್ವರೂಪವಾದ ಶೈಲಪುತ್ರಿಯನ್ನು ಪೂಜಿಸಲಾಗುತ್ತದೆ. ಪರ್ವತರಾಜನಾದ ಹಿಮವಂತನ ಪುತ್ರಿಯಾಗಿ ಜನಿಸಿದ ಕಾರಣ ಶೈಲಪುತ್ರಿ ಎಂಬ ಹೆಸರು ಬಂದಿದೆ. ಬೆಳಗ್ಗೆನೇ ಬಾಗಿಲಿಗೆಲ್ಲ ರಂಗೋಲಿ ಹಾಕಿ, ಹೊಸ್ಲಿಗೆ ರಂಗೋಲಿ ಹಾಕಿ, ತುಳಸಿ ಹತ್ರ ರಂಗೋಲಿ ಎಲ್ಲ ಹಾಕಿ, ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡಿ ಪೂಜೆಗೆ ರೆಡಿ ಮಾಡ್ಕೊಂಡಿದ್ದೆ. ಇವಾಗ ನಾನು ಪೂಜೆಗೆ ನೈವೇದ್ಯಕ್ಕೆ ಏನಿಲ್ಲ, ಸ್ವಲ್ಪ ಸಕ್ಕರೆ ಪೊಂಗಲ್ ಮಾಡಿ ನೈವೇದ್ಯ ಮಾಡಿಟ್ಟು ಮನೇಲಿ ಪೂಜೆ ಮಾಡಿದ್ದೀನಿ. ಕೆಲವರು ಅಖಂಡ ದೀಪನ ಹಚ್ಚೋಕೆ ಶುರು ಮಾಡ್ತಾರೆ ಮೊದಲನೇ ನವರಾತ್ರಿಯ ಮೊದಲನೇ ದಿನ. ಅದು ಪದ್ಧತಿ ಇದ್ದರೆ ಮಾತ್ರ ಮಾಡಬೇಕು ಅಂತ ಹೇಳ್ತಾರೆ. ಅದನ್ನು ನೋಡ್ಕೊಳ್ಳೋದು ಕೂಡ ತುಂಬಾ ಕಷ್ಟ. ನಮ್ಮಲ್ಲಿ ಆ ಪದ್ಧತಿ ನಡೆದು ಬಂದಿಲ್ಲ, ಹಂಗಾಗಿ ಅದನ್ನು ನಾವು ಮಾಡಿಲ್ಲ. ಇನ್ನು ಶೈಲಪುತ್ರಿಯ ಮೊದಲನೇ ದಿನ ಬಂದು ಬಿಳಿ ಬಣ್ಣದ ಸ್ಯಾರಿ ಹಾಕೋಬೇಕು, ನನ್ನ ಹತ್ರ ಇತ್ತು, ಹಂಗಾಗಿ ಹಾಕ್ಕೊಂಡಿದ್ದೀನಿ.
ನಾನು ಹಾಕಿರೋ ಸ್ಯಾರಿ ನಿಮ್ಗೆ ಇಷ್ಟ ಆದರೆ ದಯವಿಟ್ಟು ಒಂದು ಲೈಕ್ ಕೊಡೋದನ್ನ ಮರಿಬೇಡಿ.
ಇನ್ನು ನಮ್ಮ ಥರ್ಡ್ ಸ್ಟೇಜಲ್ಲಿರುವಂಥ ಸಪ್ತಮಾತೃಕೆ ದೇವಸ್ಥಾನಕ್ಕೆ ಹೋಗಬೇಕು ಅಂತ ಹೇಳಿ ನಾವು ಅತ್ತಿಗೆಂದಿರು, ನಾವು ನಮ್ಮಕ್ಕ ಎಲ್ಲರೂ ನಿರ್ಧಾರ ಮಾಡಿದ್ವಿ ಹಿಂದಿನ ದಿನವೇ. ಹಾಗಾಗಿ ಹೋಗಿ ಅಲ್ಲಿ ನಾವು ಅರ್ಚನೆ ಮಾಡಿಸಿದ್ವಿ ಫಸ್ಟು.
ಸವಿತಾ ಶತಭಿಷ ನಕ್ಷತ್ರ ಕುಂಭರಾಶಿ, ದಕ್ಷತಾ ಪೂರ್ವಭಾದ್ರ ನಕ್ಷತ್ರ ಮೀನರಾಶಿ, ತರುಣ್ ಆರ್ಯ ವೃಶ್ಚಿಕ ರಾಶಿ ವಿಶಾಖ ನಕ್ಷತ್ರ, ಶಿವಗೋತ್ರ.
ಎಲ್ಲರೂ ನಮಸ್ಕಾರ ಆದಮೇಲೆ ಕುತ್ಕೊಂಡು ದುರ್ಗಾಷ್ಟೋತ್ತರ ಓದಿ ಪೂಜೆ ಮುಗಿಸ್ಕೊಂಡು ಇವಾಗ ಮನೆ ಕಡೆಗೆ ಹೋಗ್ತಾ ಇದ್ದೀವಿ. ಇದು ನಮ್ಮ ಯೋಗ ನರಸಿಂಹಸ್ವಾಮಿ ದೇವಸ್ಥಾನದ ಹತ್ರ ಹಾಕಿರೋಂಥ ಲೈಟಿಂಗ್ಸು. ನಾಳೆ ಎಲ್ಲಿಗೆ ಹೋಗ್ತೀವಿ ಅಂತ ಹೇಳಿ ನಾಳೆ ನಿಮಗೆ ನಾನು ವೀಡಿಯೋ ಮಾಡಿ ತೋರಿಸ್ತೀನಿ. Thank you. Like ಮಾಡಿ, ಶೇರ್.